ವಾವ್, ಅಜ್ಜಿ ಗೋಲ ಗೋಲ. ಅಯ್ಯೋ ದೇವ್ರೆ, ಇವನ್ ಯಾವ ಇವನು ನಮ್ಮೂರಲ್ಲಿ ಗೋಲ ಮಾರಕ್ ಬಂದಿರೋದು? ನಾನ್ ಗೋಲ ಮಾರನ ಅಂತ ಅನ್ಕೊಂಡಿದ್ರೆ ಇವನ್ ಯಾವನೋ ನಮ್ಮೂರಿಗೆ ನುಗ್ಗಿ ಗೋಲ ಮಾರ್ತಾ ಕೂತಿದಾನೆ. ಅಯ್ಯೋ ದೇವ್ರೆ, ನನ್ ಬಿಸ್ನೆಸ್ಸಿಗೆ ಕಲ್ ಹಾಕಿದವನ್ ಯಾವನಪ್ಪ ಅವನು? ನಾನ್ ಇದೇ ತರ ಗಾಡಿ ಜ್ಯೂಸು ಐಸ್ ಮಾಡೋದೆಲ್ಲ ತಂದು ಮಾಡಿ ಮಾರನ ಅಂತಿದ್ದೆ. ಇವನ್ ಯಾವನ ಬಂದಿಯ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಕಣವ ಚುಪ್ಪಿ. ಅಜ್ಜಿ ಹೋಗ್ಲಿ ಬಿಡಜ್ಜಿ, ಪಾಪ ಇವತ್ತು ಅವ್ರು ಮಾರ್ತೀಯಾರೆ, ನಾಳೆ ನಾನು ನೀನು ಗೋಲ ಮಾರೋಣ ಆಯ್ತಾ? ಬಿಡತ್ಲಗಿ ಆ ವಯ್ಯನ್ ಹೊಟ್ಟೆ ಮೇಲೆ ನೋಡಿಯೋದು. ನಡಿ ಮನೆಗೆ ಹೋಗೋಣ, ಇಲ್ಲೇ ಯಾಕೆ ನಿಂತ್ಕೊಬಿಟ್ಟೆ? ಅಜ್ಜಿ ಗೋಲ ಕೊಡ್ಸಜ್ಜಿ, ಆಸೆ ಆಗ್ತಿದೆ. ಗೋಲ ತಿನ್ಬೇಕು ಅಂತ ತುಂಬಾ ಆಸೆ ಆಗಿತ್ತು. ಏ ಚುಪ್ಪಿ, ನಾಳೆ ಇದೇ ತರದ ಗಾಡಿ ಜ್ಯೂಸು ಐಸ್ ಮಾಡೋದೆಲ್ಲ ನಾವೇ ತಗೋಬರೋಣ, ಸುಮ್ನಿರು. ನಾಳೆ ನಮ್ ಗಾಡಿಲೆ ಫ್ರೀಯಾಗಿ ನಾನ್ ಮಾಡ್ಕೊಡ್ತೀನಿ ಮರೈತಿ. ನಡಿ ಇವಾಗ ಮನೆಗೆ. ಇವಾಗ ದುಡ್ಡು ಕೊಟ್ಟು ಯಾರೇ ತಿಂತಾರ ಗೋಲ, ನಡಿಯವ. ಇಲ್ಲ, ನನಗೆ ಗೋಲ ಬೇಕೇ ಬೇಕು, <laughs> ನನಗೆ ಗೋಲ ಬೇಕು. ಏನಮ್ಮ ಸುಬ್ಬಮ್ಮ, ಜ್ಯೂಸು ಐಸ್ ಕ್ರೀಮು ಎಲ್ಲ ಮುಗೀತು, ಇವಾಗ ಎಂತದೋ ಮಾಡ್ತಿದೀಯಾ? ತಾತ, ಸುಬ್ಬಿ ಆಂಟಿ ಗೋಲ ಮಾಡ್ತಿದ್ದಾರೆ, ನನಗೂ ಕೊಡ್ಸು ತಾತ, ನನಗೆ ಗೋಲ ತಿನ್ಬೇಕು ಅಂತ ಆಸೆ ಆಗ್ತಿದೆ. ಅಜ್ಜಿ ಅಜ್ಜಿ, ಗೋಲ ಮಾರೋ ಅಣ್ಣ ಎಲ್ಲೋ ಹೋಗಿದ್ದಾರೆ, ಬಾರಜ್ಜಿ ನಾವೇ ಈ ಅಂಗಡಿಲಿ ಗೋಲ ಮಾಡ್ಬಿಟ್ಟು ಅವ್ರಿಗೆ ಮಾರೋಣ. ಮರೈತಿ ಲೇ ಚುಪ್ಪಿ, ಅವ್ರ ಕೈಲಿ ನಾವು ಸಿಗಾಕೊಂಡ್ರಿ ಅಂತ ಮಾಡದೆ ಮರೈತಿ. ಅಯ್ಯೋ ಏನು ಆಗಲ್ಲ ಬಾ ಅಜ್ಜಿ. ಆ ಅಂಕಲ್ ಗೋಲ ಮಾರೋ ಅಂಕಲ್ ಎಲ್ಲಾದ್ರೂ ಬಂದ್ರೆ ಗಿರಾಕಿ ಇದ್ರು, ಹಂಗಾಗಿ ಗೋಲ ಮಾಡಿ ಮಾರ್ ಮಾರಿದ್ವಿ, ದುಡ್ಡು ತಗೊಳ್ಳಿ ಅಂತ ಅವರಿಗೆ ಕೊಟ್ರಾಯ್ತು. ಆ ಅಂಕಲ್ ಬರ್ಲಿಲ್ಲ ಅಂದ್ರೆ ದುಡ್ಡು ತಗೊಂಡು ಎಸ್ಕೇಪ್ ಆಗ್ಬಿಡೋಣ. <laughs> ಹೆಂಗೆ ಐಡಿಯಾ? ಓ ಐಡಿಯಾ ಅಂದ್ರೆ ಐಡಿಯಾ, ನನ್ ಮೊಮ್ಮಗಳು ಐಡಿಯಾ. ಒಳ್ಳೆ ವಿಶ್ವೇಶ್ವರಯ್ಯನ್ ತಲೆ ಕಣವ ಚುಪ್ಪಿ ನಿನಗೆ. ಹ್ಮ್ ನಡಿ ಅತ್ಲಾಗಿ ಬೇಗ ಮಾರ್ಬಿಟ್ಟು ಈ ಕಡೆ ಸೈಡಿಗೆ ನಿಂತ್ಕೊಳ್ಳೋಣ. ತಾತ ಇವಾಗ್ಲೇ ಗೋಲ ಮಾಡ್ಕೊಡ್ತೀವಿ, ಎಷ್ಟು ಗೋಲ ಬೇಕು? ಹಂಗೆ ಮಾಡೋದು ಮಗ ಇದನ್ನ? ಅಜ್ಜಿ ತುಂಬಾ ಈಸಿ ಕಣಜ್ಜಿ, ಈ ಮಿಷಿನ್ ನ ಹಿಂಗೆ ತಿರುಗಿಸಿದ್ರೆ ಐಸ್ ಬೀಳುತ್ತೆ, ಅದನ್ನ ಲೋಟಕ್ಕೆ ಹಾಕಿ ಒತ್ಬಿಟ್ಟು ಆ ಜ್ಯೂಸ್ ಹಾಕಿದ್ರೆ ಅದೇ ಗೋಲ. ಎಲ್ಲ ನನಗೆ ಗೊತ್ತು, ನಾನು ಮಾಡ್ತೀನಿ ಇರು. ಅಯ್ಯೋ ದೇವ್ರೆ, ಎಷ್ಟು ಈಸಿನ ಮಾಡೋದು. ಒಳ್ಳೇದಾಯ್ತು ತಗ, ಬೇಗ ಬೇಗ ಮಾಡೋ ಅತ್ಲಾಗಿ. ಅಯ್ಯೋ ಗೋಲ ಮರ ವಯ್ಯ ಬಂದ್ರೆ ಕಷ್ಟ, ಆಮೇಲೆ ಸಿಗಾಕೊಂಡ್ಬಿಡ್ತೀವಿ. ತಗೊಳ್ಳೆ ಗೋಲ, ಬೇಗ ನಿಮ್ ತಾತನ ಹತ್ರ ಇಪ್ಪತ್ತು ರೂಪಾಯಿ ಇಸ್ಕೊಡು. ನನಗೊಂದ್ ಗೋಲ ಕೊಡಿ, ಕಾಲ ಕಟ್ಟ ಗೋಲ ಕೊಡಿ. ಕಾಲ ಕಟ್ಟ ಗೋಲ ಬೇಕಾ? ಇರಿ ಆಂಟಿ ಕೊಡ್ತೀನಿ. ಚುಪ್ಪಿ, ಅದೆಂತದು ಕೋಲ್ ಕಟ್ಟ ಅಂತಿದ್ದಾಳಲ್ಲವ, ಕೋಲನ್ ಎಲ್ಲಿ ತಗೊಂಡೋಗ್ ಕಟ್ಟೋದು? ಅದೇನ್ ಕೇಳ್ತಿದ್ದಾಳೆ ಅಂತ ನನಗೆ ಅರ್ಥ ಆಗ್ಲಿಲ್ಲ. ಏನವ ಚುಪ್ಪಿ? ಅಜ್ಜಿ ಕೋಲನ್ನ ಕಟ್ಟದಲ್ಲ, ಅದು ಕಾಲ ಕಟ್ಟ ಅಂತ. ಕಾಲ ಕಟ್ಟದು ಗೋಲ, ಅದು ಬ್ಲಾಕ್ ಕಲರ್ ಜ್ಯೂಸ್ ಅನ್ನ ಹಾಕಿ ಮಾಡೋದು, ನನಗೆಲ್ಲ ಗೊತ್ತು. ಇರು ಇವಾಗ್ಲೇ ಮಾಡ್ತೀನಿ, ನನಗೆಲ್ಲ ಗೊತ್ತು. <laughs> ಓ ದೇವ್ರೆ, ನೀನ್ ಇರೋದಕ್ಕೆ ಹೆಂಗೋ ಆಯ್ತು. ಬೇಗ ಬೇಗ ಆ ಅಮ್ಮಂಗೂ ಒಂದು ಮಾಡ್ಕೊಡವ ಗೋಲನ ಬೇಗ. ಆಂಟಿ ತಗೊಳ್ಳಿ ಕಾಲ ಕಟ್ಟ. <laughs> ಮಿಡ್ಡಿ ಮೇಡಮ್ ಸಿಟಿಯಿಂದ ಬಂದ್ರೆ? ಹ್ಮ್ ಹೌದು, ನಾನು ಸಿಟಿಯಿಂದ ಬಂದಿದ್ದೀನಿ. ಎಷ್ಟಾಯ್ತು ಈ ಗೋಲಾಗೆ? ಇಪ್ಪತ್ತು ರೂಪಾಯಿ ಆಂಟಿ. <laughs> ನಾನು ಈ ಊರಿನ ಮುಖ್ಯಸ್ಥ, ನಾನೇ ಕೊಡ್ತೀನಿ ಬಿಡಿ. ನೀವು ಈ ಊರಿಗೆ ಅತಿಥಿ ಅತಿಥಿ ಇದ್ದಂಗೆ, ನಿಮ್ದು ಇಪ್ಪತ್ತು ರೂಪಾಯಿ ನಾನೇ ಕೊಡ್ತೀನಿ. <laughs> ಈ ಮುತ್ಕಂಗ್ ಈ ವಯಸ್ಸಲ್ಲಿ ಈ ಶೋಕಿ ಬೇರೆ. ಆಯಮ್ಮ ತಿಂದಿದ್ ಗೋಲಾಗೆ ಈ ಅಪ್ಪ ದುಡ್ಡು ಕೊಡ್ತಾನಂತೆ ಮುತ್ಕ. ಈ ವಯ್ಯನ ಹತ್ರ ನಾಲ್ಕು ಹೆಜ್ಜೆ ನಡಿಯಕ್ ಶಕ್ತಿ ಇಲ್ಲ, ಆಯಮ್ಮಂಗ್ ಲೈನ್ ಹಾಕ್ತಾನೆ.
Thank you ತಾತ, ನೀವೇ ಇಪ್ಪತ್ತು ರೂಪಾಯಿ ಕೊಡಿ, ನಾನು ಹೋಗಿ ಬರ್ತೀನಿ ಆಯ್ತಾ, ಬಾಯ್.
ಏನಮ್ಮ ನೀನು ತಾತ ಅಂತೆಲ್ಲ ಅಂತೀಯಾ? ಪುಟಿ ಬೇಗ ತಿನ್ನೆ ಮಗಳೇ, ಹೋಗೋಣ ಮನೆ ಕಡೆಗೆ.
ಬೇಗ ನಲ್ವತ್ತು ರೂಪಾಯಿ ಕೊಡಿ.
ನನ್ ಮೊಮ್ಮಗಳು ತಿಂದಿರೋದು ಒಂದೇಯ ಇಪ್ಪತ್ತು ರೂಪಾಯಿ ತಾನೇ?
ತಾತ, ಆ ಆಂಟಿಗೆ ಲೈನ್ ಹೊಡಿತಾ ಇಪ್ಪತ್ತು ರೂಪಾಯಿ ನಾನೇ ಕೊಡ್ತೀನಿ ಅಂತ ಒಪ್ಕೊಂಡು ಇವಾಗ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅಂತಿದೀಯಾ? ಬೇಗ ಎರಡು ಗೋಲದು ನಲ್ವತ್ತು ರೂಪಾಯಿ ಕೊಡು ತಾತ.
ಹ್ಮ್, ಕೊಡ್ತೀನಿ ನಲ್ವತ್ತು ರೂಪಾಯಿ ತಗ.
ಓ ತಾತ, ನೂರು ರೂಪಾಯಿಗೆ ನನ್ನ ಹತ್ರ ಚೇಂಜ್ ಇಲ್ಲ. ಇರು, ಇವಾಗ್ಲೇ ಪಕ್ಕ ಪಕ್ಕದಲ್ಲಿ ಯಾರ ಹತ್ರನಾದ್ರೂ ನೂರು ರೂಪಾಯಿ ಚೇಂಜ್ ಇದೆಯಾ ಅಂತ ಇಸ್ಕೊಂಡ್ ಬರ್ತೀನಿ. ಅಜ್ಜಿ, ಅಜ್ಜಿ ಬೇಗ ಬಾ, ಇಲ್ಲಿಂದ ಎಸ್ಕೇಪ್ ಆಗೋಣ. ನನಗೆ ನಿನಗೆ ಒಂದೊಂದು ಗೋಲ ರೆಡಿ ಮಾಡ್ಕೊಂಡು ಆ ಕಡೆ ಚೇಂಜ್ ಇಸ್ಕೊಂಡ್ ಬರ್ತೀವಿ ಅಂತ ಹೋಗ್ಬಿಡೋಣ ಇಲ್ಲಿಂದ. ಮನೆ ಬೇಗ ಬೇಗ ರೆಡಿ ಮಾಡು ನಮ್ಮಿಬ್ರಿಗೂ ಒಂದೊಂದು ಗೋಲ. ನಂಗೂ ಅದ್ ಎಂತದೋ ಕಾಲ್ ಕಟ್ಟೋದು ಕೈ ಕಟ್ಟೋದು ಆ ಥರದ್ದೆಲ್ಲ ಗೋಲ ಮಾಡ್ಕೊಡುವ, ಚೆನ್ನಾಗಿರೋದು ರುಚಿ ರುಚಿಯಾಗಿ. ಅಯ್ಯೋ ನಿನ್ನ ಲೇ ಚುಪ್ಪಿ, ಏನೇ ನೀನು ನನಗೆ ಒಂದೇ ಒಂದ್ ಮಾಡ್ಕೊಟ್ಬಿಟ್ಟು ನೀನ್ ಮೂರ್ ಮೂರ್ ಕೈಯಲ್ಲಿ ಇಟ್ಕೊಂಡಿದ್ಯಲ್ಲ ಮರೈತಿ. ಅಜ್ಜಿ, ಫ್ರೀಯಾಗಿ ಸಿಗ್ಬೇಕಾದ್ರೆ ಯಾಕಜ್ಜಿ ಒಂದೇ ಒಂದ್ ತಿನ್ಬೇಕು? ಅದಕ್ಕೆ ಮೂರ್ ತಗೋಬಿಟ್ಟೆ ಅಜ್ಜಿ. ನಡಿ ಸೈಡಿಗೆ ಹೋಗೋಣ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ತಗ್ಲಾಕೊಂಡ್ಬಿಡ್ತೀವಿ. ಸರಿ ಮನೆ ಆಯ್ತು, ನಡಿ ಸೈಡಿಗೆ ಹೋಗಿ ನಿಂತ್ಕೊಂಡು ತಿನ್ನೋಣ ಆರಾಮಾಗಿ.
ಯಾರಯ್ಯ ನೀನು ನನ್ ಗಾಡಿ ಹತ್ರ ಬಂದು ನಿಂತ್ಕೊಂಡು ಮಗುಗೆ ಗೋಲ ಮಾಡ್ಕೊಟ್ಟಿದೀಯಾ? ಎಷ್ಟು ಧೈರ್ಯ ನಿಮಗೆ, ನನ್ ಗಾಡಿ ಹತ್ರನೇ ಬಂದು ಗೋಲ ಮಾಡ್ಕೊಂಡು ತಿಂತಿದೀರಾ? ಏ ಯಾವನಯ್ಯ ನೀನು? ನಿನ್ ಗಾಡಿ ಅಲ್ಲ ಇದು, ಸೈಡಿಗೆ ಬಾ. ಸುಬ್ಬಕ್ಕನ್ ಗಾಡಿ. ಆ, ಸುಬ್ಬಕ್ಕನೇ ನಮಗೆ ಇದನ್ನ ಮಾಡ್ಕೊಟ್ಟಿದ್ದು. ನೂರು ರೂಪಾಯಿ ಕೊಟ್ಟಿದೀನಿ, ಚೇಂಜ್ ತರಕ್ ಹೋಗಿದ್ದಾರೆ. ಅಯ್ಯೋ, ಈ ವಯ್ಯನ್ ಮುಖ ನಾನು ಯಾವತ್ತೂ ನಮ್ಮ ಊರಲ್ಲಿ ನೋಡೇ ಇಲ್ಲ, ಇವತ್ ಬಂದು ಹಾರಾಡ್ತಿದ್ದಾನೆ. ಏ ತಾತ, ಇದ್ ನನ್ ಗಾಡಿ ತಾತ, ನಿನ್ ಮೊಮ್ಮಗಳು ಒಂದ್ ಗೋಲ ನನ್ ಗಾಡಿಯಿಂದ ತಗೊಂಡ್ ತಿಂತಿದ್ದಾಳೆ. ಈಗ ಇಪ್ಪತ್ತು ರೂಪಾಯಿ ಕೊಡ್ತೀಯಾ ಇಲ್ವಾ? ಅಯ್ಯೋ, ನಿನ್ನ ಬಾಯಿಗೆ ಇಷ್ಟು ಮಣ್ಣಾಕ. ಇವಾಗ ತಾನೇ ಆ ಹೆಂಗ್ಸ್ ಹತ್ರ ನೂರು ರೂಪಾಯಿ ಕೊಟ್ ಕಳ್ಸಿದೀನಿ ಕಣಯ್ಯೋ. ದುಡ್ಡು ನಾನು ಈಗಾಗ್ಲೇ ಕೊಟ್ಟಾಯಿತೆ. ಆ ಹೆಂಗ್ಸು ಆಮೇಲೆ ಅದ್ರ ಮೊಮ್ಮಗಳು ನಿಂತ್ಕೊಂಡು ಈ ಗಾಡಿಲಿ ಮಾರ್ತಾ ಇದ್ರು. ನೂರು ರೂಪಾಯಿ ಕೊಟ್ಟೀನಿ, ಇವಾಗ ನೀನೇ ಚೇಂಜ್ ಕೊಡು ನನಗೆ.
ಏ ತಾತ, ನೀನೇ ನನಗೆ ದುಡ್ಡು ಕೊಟ್ಟಿದೀಯಾ ಚೇಂಜ್ ಕೊಡಕ್ಕೆ? ನೀನ್ ಯಾರ್ಯಾರಿಗೋ ದುಡ್ಡು ಕೊಟ್ಬಿಟ್ಟು ನನಗೆ ಲಾಸ್ ಮಾಡ್ತಾ ಇದೀಯಾ. ಇವಾಗ ನನಗೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು ಅಷ್ಟೇ.
ಏನಪ್ಪ ನೀನು, ಈಗಾಗ್ಲೇ ಆ ಹೆಂಗ್ಸಿಗೆ ನಾನು ದುಡ್ಡು ಕೊಟ್ಟಾಯಿತೆ, ನನ್ನ ಹತ್ರ ಇವಾಗ ದುಡ್ಡಿಲ್ಲ. ನೀನ್ ಜಾಸ್ತಿ ಮಾತಾಡಿದ್ರೆ ಇರು, ಗ್ರಾಮ ಪಂಚಾಯತಿಗೆ ಹೋಗಿ ಹೇಳ್ತೀನಿ. ಇಲ್ಲ ಅದು ಎಂತದೋ ನೀರಿಂದು ಜ್ಯೂಸ್ ತರದ್ ಏನೇನೋ ಮಾಡ್ತೀಯನೇ ಇವಯ್ಯ, ಏನೇನೋ ಮಕ್ಕಳಿಗೆ ಅನಾರೋಗ್ಯ ಆಗುತ್ತೆ ಅಂತ ಹೋಗಿ ಹೇಳ್ತೀನಿ ಇರು ಈಗಲೇ ನಾನು. ನನ್ನ ಹತ್ರನೇ ಲೂಟಿ ಮಾಡಕ್ ಬರ್ತಿದ್ಯೇನೋ?
ಅಯ್ಯೋ ತಾತ, ನೀನ್ ನೂರು ರೂಪಾಯಿ ಕೊಡ್ಬೇಡ, ಏನು ಕೊಡ್ಬೇಡ, ಹೋಗು ಇಲ್ಲಿಂದ. ನನಗೆ ಲಾಸ್ ಇವತ್ತು. ಯಾರ್ಯಾರೋ ಬಂದು ನನ್ನ ಗಾಡಿಲಿ ಈ ತರ ಗೋಲ ಮಾಡ್ಕೊಂಡು ತಿಂತಿದ್ದಾರೆ. ಛೇ!
ನೋಡಿಯ ಪುಟ್ಟಿ, ಇವನ್ ಬಾಯಿಂದ ನಾನ್ ಮಾತು ಕೇಳ್ಬೇಕಾಯ್ತು. ಸುಬ್ಬಕ್ಕನ್ ಮನೆ ಹತ್ರನೇ ಹೋಗಿ ಅರವತ್ತು ರೂಪಾಯಿ ಚೇಂಜ್ ಇಸ್ಕೊಳ್ಳೋಣ ನಡಿ.
ಯಾರು ನನ್ನ ಗಾಡಿ ಹತ್ರ ಬಂದು ಗೋಲ ಮಾರಿರೋದು? ಛೇ, ಯಾರದು ಸುಬ್ಬಕ್ಕ ಅಂದ್ರೆ? ಎಂತ ಮರ್ರೆ, ನೋಡಿದ್ರಲ್ಲ ಗೋಲದ ವಿಡಿಯೋನ? ಹಂಗೆ ಚೆನ್ನಾಗಿ ನಾವು ಗೋಲನು ತಿನ್ಕೊಬಿಟ್ವಿ, ಆಮೇಲೆ ಒಳ್ಳೆ ನೂರು ರೂಪಾಯಿ ಸಂಪಾದಿಸ್ಕೊಬಿಟ್ವಿ. ಆ ತಾತ ಮನೆ ಹತ್ರ ಬರುತ್ತೆ ದುಡ್ಡು ಇಸ್ಕೊಳಕ್ಕೆ, ಚಿಲ್ಲರೆ ಕೊಡಬೇಕು. ಸರಿ ಹಂಗಾರೆ ನಾವು ಮನೆ ಕಡೆ ಹೋಗ್ತೀವಾಯ್ತಾ? ಹ್ಮ್, ಬಹಳ ರುಚಿಯಾಗಿತ್ತು ಮಾರ್ರೆ. ಕಾಲ ಕಟ್ಟ ಆಮೇಲೆ ಪೈನಾಪಲ್ ಎಲ್ಲ ಹಾಕಿರೋದು ಗೋಲ ಒಳ್ಳೆ ಸಖತ್ತಾಗಿತ್ತು ಮಜವಾಗಿ. ನಂಗಂತೂ ಬಹಳ ಇಷ್ಟ ಆಯ್ತು. ಫಸ್ಟ್ ಟೈಮ್ ತಿಂದಿದ್ದು ಮಾರ್ರೆ. ನೀವು ಇದಕ್ಕಿಂತ ಮುಂಚೆ ಗೋಲ ತಿಂದಿದ್ದೀರಾ ಏನ್ ಕತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ. Thank you. ಯವ ಚುಪ್ಪಿ, ಮನೆ ಕಡೆ ಹೋಗೋಣ. <laughs> ಗೋಲ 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 ಕಾಲ ಕಟ್ಟ ಗೋಲ.